ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಸ್ನೇಹಿತರೆ, ವರ್ಷದ ಕೊನೆಯ ಗುರುವಾರವಾಗಿದೆ. ಈ ದಿನ ಬಾಬಾರವರನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸಿದರೆ 4 ವರ್ಷಗಳ ಕಾಲ ಸುದೀರ್ಘ ತಪಸ್ಸು ಮಾಡಿದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಬಾಬಾರವರನ್ನ ಈ ದಿನ ಭಕ್ತಿಯಿಂದ ಪೂಜಿಸಿ, ಶ್ರದ್ಧೆಯಿಂದ ಪ್ರಾರ್ಥಿಸಿ, ನಿಮ್ಮ ಪ್ರಾರ್ಥನೆಯ ಮೇಲೆ ಪೂರ್ಣ ವಿಶ್ವಾಸವಿಡಿ. ಖಂಡಿತ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗ್ತವೆ, ಸರ್ವ ಯಶಸ್ಸು ಸಿಗುತ್ತೆ. ಮಾರ್ಗಶಿರ ಮಾಸದ ಕೊನೆಯ ಗುರುವಾರವಾದ ಈ ದಿನ ನೀವು ಬಾಬಾರವರಿಗೆ 9 ಇಲ್ಲವೇ 11 ಬಾಳೆಹಣ್ಣನ್ನು ಅರ್ಪಿಸಬೇಕು. ನಂತರ ಮನಸ್ಸಿನಲ್ಲಿರುವ ನಿಮ್ಮ ದುಃಖ ಸಮಸ್ಯೆಗಳನ್ನು ಹೇಳಿಕೊಂಡು ನಂತರ ಅವರ ಪಾದಗಳಿಗೆ ಅವುಗಳನ್ನು ಸಮರ್ಪಣೆ ಮಾಡಿ. ಹಾಗೆ ನಿಮಗೆ ಈ ವರ್ಷದಲ್ಲಿ ಸಿಕ್ಕಿರುವ ಎಲ್ಲ ಸಂತೋಷಗಳಿಗಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಿಮ್ಮ ಮನದಲ್ಲಿರುವ ಎಲ್ಲ ಕನಸು ಆಸೆಗಳನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ. ಹಾಗೆ ನಿಮ್ಮನ್ನು ಕೂಡ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ಕೈಲಾದರೆ ಖಂಡಿತವಾಗಿಯೂ ನಾಳೆ ಉಪವಾಸ ಮಾಡಬೇಕು ಸ್ನೇಹಿತರೆ. ಇದರಿಂದ ಶ್ರೇಷ್ಠವಾದ ಫಲ ಸಿಗತ್ತೆ, ಆರೋಗ್ಯ ಕೂಡ ವೃದ್ಧಿಯಾಗತ್ತೆ. ಆಗಲ್ಲ ಅಂದವರು ಹಣ್ಣನ್ನಾದರೂ ಸೇವನೆ ಮಾಡಿ ನೀವು ಉಪವಾಸದ ಆಚರಣೆಯನ್ನು ನಾಳೆ ಮಾಡಲೇಬೇಕು ಸ್ನೇಹಿತರೆ. ಹಾಗೆ ನಾಳೆ ದಿನ 2 ತುಪ್ಪದ ದೀಪಗಳನ್ನು ನೀವು ಮನೆಯಲ್ಲೇ ಆಗಿರ್ಬೋದು, ಇಲ್ಲವೇ ಬಾಬಾರವರ ಮಂದಿರದಲ್ಲೇ ಆಗಿರ್ಬೋದು, ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬೆಳಗಿಸಬೇಕು. ಹೀಗೆ ಬೆಳಗಿಸಿ ಮಂದಿರದಿಂದ ಹಿಂತಿರುಗಿ ಬರುವಾಗ ಕನಿಷ್ಠ 5 ಜನ ಭಿಕ್ಷುಕರಿಗಾದರೂ ಕೈಲಾದ ದಾನದ ಸೇವೆಯನ್ನು ಮಾಡಬೇಕು. ಏನೇ ಆಗಲಿ, ಒಂದು ಬಿಸ್ಕೆಟ್ ಕೊಡಿಸ್ತಿರೋ, ಹಣ್ಣು ಕೊಡಿಸ್ತಿರೋ, ಊಟ ಕೊಡಿಸ್ತಿರೋ, ಇಲ್ಲ ನಿಮ್ಮ ಕೈಲಾದ ಯಾವುದೇ ರೀತಿಯ ಸೇವೆಯನ್ನಾದರೂ ನೀವು ಮಾಡಬೇಕು. ಖಂಡಿತ ಬಾಬಾ ನಿಮ್ಮನ್ನು ಎಲ್ಲಿದ್ದರೂ ಕಾಪಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಬೇಕು ಅಂದರೆ ನಾಳೆ ದಿನ ಯಾವುದಾದರೂ ಮರಗಳಿಗೆ, ನಿಮ್ಮ ಮನೆ ಹತ್ತಿರ ಇರೋ ಮರಗಳೇ ಆಗಿರ್ಬೋದು, ಇಲ್ಲ ಪಾರ್ಕ್ ಹತ್ರ ವಾಕ್ ಮಾಡ್ತೀವಿ ಅಂದರೆ ಅಲ್ಲಿರುವ ಮರಗಳೇ ಆಗಿರ್ಬೋದು, ಇಲ್ಲ ಮಂದಿರದಲ್ಲಿರುವ ಮರಗಳೇ ಆಗಿರ್ಬೋದು ಸ್ನೇಹಿತರೆ, ಗಿಡ ಮರಗಳೇ ಆಗಿರ್ಬೋದು, ಅವುಗಳಿಗೆ ನೀವು ನಾಳೆ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಿದ ನೀರನ್ನು ಅರ್ಪಣೆ ಮಾಡಬೇಕು. ನಿಮ್ಮ ಎಲ್ಲ ದೋಷಗಳ ನಿವಾರಣೆಗಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ತಿಳಿದೋ ತಿಳಿಯದೆಯೋ ನಾನು ಮಾಡಿರುವ ತಪ್ಪುಗಳನ್ನು ಕ್ಷಮಿಸಿ ಅಂಥೇಳಿ ಆ ಪ್ರಕೃತಿಯಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ನಿಮ್ಗೆ ಏನೆಲ್ಲ ಸಿಕ್ಕಿದೆಯಲ್ಲ ಆ ಪ್ರಕೃತಿಯಿಂದ, ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸುವುದರ ಮೂಲಕ ನೀವು ಈ ಸಣ್ಣ ಸೇವೆಯನ್ನು ಮಾಡಬೇಕು. ನಿಮ್ಮ ಜೀವನವನ್ನು ಬಹುದೊಡ್ಡ ರೀತಿಯಲ್ಲಿ ಈ ಸೇವೆ ಬದಲಾಯಿಸುತ್ತೆ ಸ್ನೇಹಿತರೆ, ನಿಮಗೆ ಮುಂದೆ ತಿಳಿತಾ ಹೋಗುತ್ತೆ. ಹಾಗೆ ನಾಳೆ ದಿನ ತುಪ್ಪ, ಅಕ್ಕಿ ಹಿಟ್ಟು, ಸಕ್ಕರೆ ಬೆರೆಸಿದ ಮಿಶ್ರಣವನ್ನು ಇರುವೆಗೂಡು ಎಲ್ಲಿದೆಯಲ್ಲ ಅದ್ರ ಹತ್ರ ನೀವು ಹಾಕಿ ಬರಬೇಕು. ಇರುವೆಗಳು ತಿನ್ನೋ ಹಾಗೆ ನೀವು ನೋಡ್ಕೊಳ್ಬೇಕು. ನಿಮ್ಮ ಮನೆ ಹತ್ರನೇ ಆಗಿರ್ಬೋದು, ಎಲ್ಲೇ ಆಗಲಿ, ಒಂದು ಸಣ್ಣ ಪಟ್ಟಣದಲ್ಲಿ ಕಟ್ಟಿಟ್ಕೊಂಡು ನೀವು ಹೊರಡ್ರಿ ಮನೆಯಿಂದ ಹೊರಗೆ. ಆವಾಗ ನಿಮಗೆ ಅದು ಎಲ್ಲಿ ಹಾಕಬೇಕು ಅಂತೇಳಿ ಬಾಬಾ ಸೂಚನೆ ಕೊಡ್ತಾರೆ. ಖಂಡಿತವಾಗಿಯೂ ಅಲ್ಲಿ ನೀವು ಅದನ್ನು ಹಾಕ್ತೀರಾ. ಆ ರೀತಿ ವ್ಯವಸ್ಥೆಯನ್ನು ಬಾಬಾ ಮಾಡ್ತಾರೆ. ಮಾಡಬೇಕು ಅನ್ನುವ ಮನಸ್ಥಿತಿನ ನೀವು ಹೊಂದ್ರಿ, ಬಾಬಾ ಅದನ್ನು ಯಾವ ರೀತಿನಾದರೂ ಮಾಡಿಸ್ಕೊಳ್ತಾರೆ.
ಇದರಿಂದನೂ ಕೂಡ ನೀವು ತಿಳಿದೋ ತಿಳಿಯದೋ ಮಾಡಿದ ಪಾಪ ಕರ್ಮಗಳು ಕಳೆದು ಹೋಗ್ತವೆ. ನಾವು ಯಾವಾಗಲಾದ್ರೂ ಓಡಾಡಬೇಕಾದ್ರೆ ನಮ್ಮ ಕಾಲು ಕೆಳಗೆ ಇರುವೆಯನ್ನು ಕೊಂದಿರ್ತೀವಿ, ಇಲ್ಲ ನಾವೇ ತಿಳಿದು ಕೂಡ ಕೆಲವೊಂದ್ಸರಿ ಇರುವೆಗಳನ್ನು ಕೊಂದಿರ್ತೀವಲ್ವ, ಅದರ ದೋಷ ಕೂಡ ನಮ್ಮನ್ನು ತಗಲಿರುತ್ತೆ. ಹಾಗಾಗಿ ಆ ದೋಷ ನಿವಾರಣೆಗಾಗಿ ಈ ರೀತಿ ಪರಿಹಾರ ಮಾಡ್ಕೊಳ್ಳಿ. ದೋಷನೂ ನಿವಾರಣೆ ಆಗುತ್ತೆ, ಆ ಚಿಕ್ಕ ಪ್ರಾಣಿಗಳ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗುತ್ತೆ, ಹಾಗೆ ನಿಮ್ಮ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ನೀವು ಅಂದುಕೊಂಡಿರುವ ಸರ್ವ ಕೆಲಸಗಳಲ್ಲೂ ಯಶಸ್ಸು ಸಿಗುತ್ತೆ. ಈ ದಿನ ನೀವು ಸಚ್ಚರಿತ್ರೆ ಪಾರಾಯಣವನ್ನು ಎಷ್ಟಾಗುತ್ತೋ ಅಷ್ಟು ಪಾರಾಯಣವನ್ನು ಮಾಡ್ಕೊಳ್ಳಿ. ಒಂದು ಅಧ್ಯಾಯವನ್ನಾದರೂ ಮಾಡಿ, ಒಂದು ಪುಟವನ್ನಾದರೂ ಮಾಡಿ, ಇಡೀ ಸಚ್ಚರಿತ್ರೆಯನ್ನೇ ಪಾರಾಯಣ ಮಾಡ್ತೀನಿ ಅಂದರೂ ಕೂಡ ಬಿಟ್ಟು ಬಿಟ್ಟು, ಅಂದರೆ ಬೆಳಗಿಂದ ಸಂಜೆವರೆಗೂ ನಿಮಗೆ ಯಾವಾಗೆಲ್ಲ ಸಮಯ ಸಿಗುತ್ತೋ ಆ ಸಮಯದಲ್ಲಿ ನೀವು ಸಚ್ಚರಿತ್ರೆ ಪಾರಾಯಣವನ್ನು ಮುಗಿಸ್ಬೋದು ಒಂದೇ ದಿನದ ಸಂಕಲ್ಪದಲ್ಲಿ. ಇಲ್ಲ ಶುರು ಕೂಡ ಮಾಡ್ಬೋದು, ಇಲ್ಲ ಒಂದು ಅಧ್ಯಾಯವನ್ನು ಮಾಡ್ತಾ ಇದ್ದೀನಿ, ದಿನನಿತ್ಯ ಓದ್ತಾ ಇದ್ದೀನಿ ಅಂದರೆ ಅದನ್ನು ಕೂಡ ಮಾಡ್ಕೊಳ್ಬೋದು. ಹೀಗೆ ಬಾಬಾರವರನ್ನ ಪ್ರಾರ್ಥನೆಯನ್ನು ಮಾಡ್ಕೊಂಡು ಸೇವೆ ಸಲ್ಲಿಸಿ ಅವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು ಈ ನಿಮ್ಮ ಸೇವೆಗಳನ್ನು. ಹಾಗೆ ಈ ವರ್ಷದಲ್ಲಿ ನಿಮಗೆ ಸಿಕ್ಕ ಕಷ್ಟ, ದುಃಖ, ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆಗಳೇ ಆಗಿರ್ಬೋದು, ಕೆಲಸದಲ್ಲಿರುವ ಅಡೆತಡೆಗಳೇ ಆಗಿರ್ಬೋದು, ನೀವು ಒಂದಲ್ಲ ಒಂದು ರೀತಿ ಪಾಠವನ್ನು ಕಲ್ತಿರಿ ಅಲ್ವಾ ಸ್ನೇಹಿತರೆ? ಅದಕ್ಕೋಸ್ಕರ ಧನ್ಯವಾದವನ್ನು ಹೇಳ್ಕೊಳ್ಳಿ. ಹಾಗೆ ಈ ಕಷ್ಟಗಳನ್ನು ನನಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಈ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಕೊಡು ಬಾಬಾ ಅಂತೇಳಿ ಆ ಸಮಸ್ಯೆಗಳನ್ನು ಬಾಬಾರವರ ಪಾದಗಳಿಗೆ ನಾಳೆ ದಿನ ಸಮರ್ಪಣೆ ಮಾಡಿಬಿಡಿ. ನಂತರ ಈ ವರ್ಷದಲ್ಲಿ ನಿಮಗೆ ಏನೆಲ್ಲ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿದೆಯೋ, ಹಾಗೆ ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೊಂಡಿದ್ದೀರೋ ಅದಕ್ಕೆಲ್ಲ ಬಾಬಾರವರೇ ಕಾರಣ ಆಗಿದ್ದಾರೆ. ಹಾಗಾಗಿ ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಈ ಸೇವೆಗಳನ್ನು ಮಾಡಿ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ವರ್ಷ ನಿಮಗೆ ಏನೆಲ್ಲ ಒಳ್ಳೆಯದು ಸಿಕ್ಕಿದೆಯೋ ಅದಕ್ಕೆ ಕೃತಜ್ಞತರಾಗಿ, ಹಾಗೆ ಯಾವೆಲ್ಲ ಕಷ್ಟ, ದುಃಖ, ಸಮಸ್ಯೆಗಳು ಇನ್ನೂ ಇದಾವೋ ನಿಮ್ಮ ಜೀವನದಲ್ಲಿ ಅವುಗಳೆಲ್ಲವನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಬಾಬಾ, ನಿಮ್ಮ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಸದಾ ನನ್ನ ಜೊತೆಗಿರಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ತುಂಬ ದಿನದಿಂದ ಸಾಲ ಬಾಧೆ ನಿವಾರಣೆ ಆಗ್ತಾ ಇಲ್ಲ, ಬಹಳ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಹಣ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋರು ನಾಳೆ ತುಳಸಿಯ ಮಾಲೆ ಇಲ್ಲವೇ ನಿಮ್ಮ ಕೈಲಾದಷ್ಟು ಒಂದು ಮುಷ್ಟಿಯಷ್ಟು ತುಳಸಿಯನ್ನಾದರೂ ತಗೊಂಡು ಅದ್ರ ಜೊತೆಗೆ 11 ಏಲಕ್ಕಿಯನ್ನು ಸೇರಿಸಿ ಬಾಬಾರವರ ಮಂದಿರಕ್ಕೆ ಕೊಟ್ಟು ಬರ್ರಿ. ಹಾಗೆ ಬಾಬಾರವರ ಮಂದಿರಕ್ಕೆ ಯಾರಿಗೆಲ್ಲ ಹೋಗೋಕ್ಕಾಗೋದಿಲ್ಲ ಅವರು ಮನೆಯಲ್ಲೇ ನಾನು ಹೇಳಿದ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯಲ್ಲೇ ನೀವು ಬಾಬಾರವರನ್ನ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸ್ರಿ. ಮನೆಯಲ್ಲೇ ನೀವು 11 ಇಲ್ಲವೇ 9 ಬಾಳೆಹಣ್ಣುಗಳನ್ನು ಬಾಬಾರವರಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಿರಿ. ಹಾಗೆ ಈ ದಿನ ಕೈಲಾದರೆ ಉಪವಾಸವನ್ನು ಮಾಡಿ. ಹಾಗೆ 5 ಜನ ನಿರ್ಗತಿಕರಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದಷ್ಟು ಆಹಾರ ಧಾನ್ಯಗಳನ್ನು ಅರ್ಪಣೆ ಮಾಡಿ. ನಂತರ ನೀವು ಮನೆಯಲ್ಲೇ ತುಳಸಿ ಮತ್ತು 11 ಏಲಕ್ಕಿಯನ್ನು ಬಾಬಾರವರ ಪಾದಗಳಿಗೆ, ಫೋಟೋದೆದುರಿಗೆ ಇಲ್ಲ ಮೂರ್ತಿ ಎದುರಿಗೆ ಸಮರ್ಪಣೆ ಮಾಡಿ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋಗಿ ಈ ಸೇವೆಗಳನ್ನು ಮಾಡ್ಕೊಳ್ಳೋಕ್ಕಾಗತ್ತೆ ಅಂದರೆ ಅದನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನೆಯ ಹತ್ತಿರ ಇರೋ ಯಾವುದೇ ಗಿಡಗಳಾಗಿರ್ಬೋದು, ಮರಗಳಾಗಿರ್ಬೋದು, ಅವುಗಳಿಗೆ ನಿಮ್ಮ ಕೈಯಾರೆ ಅರಿಶಿನ, ಚಿಟಿಕೆ ಅರಿಶಿಣವನ್ನು ಬೆರೆಸಿ ಒಂದಿಷ್ಟು ನೀರನ್ನು ಹಾಕ್ರಿ ಸ್ನೇಹಿತರೆ. ನಾಳೆ ದಿನ ಬಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಅರಳಿ ವೃಕ್ಷ ಆಗಿರ್ಬೋದು, ಬೇವಿನ ವೃಕ್ಷ ಆಗಿರ್ಬೋದು, ಮತ್ತು ಆಲದ ಮರ ಆಗಿರ್ಬೋದು, ತುಳಸಿ ಗಿಡ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಗಿಡ ಮರಗಳು ಆಗಿರ್ಬೋದು ಸ್ನೇಹಿತರೆ, ನಿಮ್ಮ ಕೈಲಾದ ಸೇವೆಯ ಸಮರ್ಪಣಾ ಭಾವವನ್ನು ಈ ಪ್ರಕೃತಿಗೆ ಈ ರೀತಿಯಾಗಿ ನೀವು ನಾಳೆ ದಿನ ನೀವು ಸಮರ್ಪಣೆ ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಖಂಡಿತ ಇದರಿಂದ ನಿಮ್ಮ ಉದ್ಧಾರವಾಗುತ್ತೆ, ನಿಮ್ಮ ಮನಸ್ಸಿನಲ್ಲಿರುವ ಖಿನ್ನತೆ ದೂರವಾಗುತ್ತೆ, ಒತ್ತಡ ದೂರವಾಗುತ್ತೆ, ನಕಾರಾತ್ಮಕತೆ ದೂರವಾಗುತ್ತೆ, ಒಳ್ಳೆಯ ಸಕಾರಾತ್ಮಕ ವಿಚಾರಗಳು ನಿಮ್ಮನ್ನು ಆವರಿಸೋದ್ರ ಜೊತೆಗೆ ನೀವು ಜೀವನದಲ್ಲಿ ಏನು ಮಾಡಬೇಕು ಅನ್ನುವ ದಾರಿ ಕೂಡ ತೆರೆದುಕೊಳ್ತಾ ಹೋಗುತ್ತೆ. ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಆರೋಗ್ಯ ಸುಧಾರಿಸುತ್ತೆ, ಸಾಲದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಹಾಗೆ ಒಳ್ಳೆಯ ದುಡಿಮೆ ಆಗತ್ತೆ, ವ್ಯಾಪಾರ ಅಭಿವೃದ್ಧಿ ಆಗತ್ತೆ, ಹಾಗೆ ನಿಮ್ಮ ಮನೆಯಲ್ಲಿರುವ ಅಶಾಂತಿ, ಜಗಳ, ಸಮಸ್ಯೆಗಳು ದೂರವಾಗ್ತವೆ.
ಸಂತಾನ ಭಾಗ್ಯ ಸಿಗತ್ತೆ,
ನಿಮ್ಮ ಜೀವನದಲ್ಲೇ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ಊಹಿಸಲಾಗದಷ್ಟು ಬದಲಾವಣೆ ಅಂತೂ ಖಂಡಿತ ಆಗತ್ತೆ. ಕೆಲಸದಲ್ಲೇ, ವ್ಯಾಪಾರದಲ್ಲಿ ಲಾಭ ಹೆಚ್ಚಾಗತ್ತೆ, ಮನೆಯಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗ್ತವೆ, ಕೆಲವು ಜನರ ಮಧ್ಯೆ ಇರುವ ಅಶಾಂತಿ ದೂರವಾಗತ್ತೆ, ಸಂಬಂಧಗಳು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಹೊಂದುತ್ತವೆ, ನೀವು ಹೋದ ಕಡೆಯೆಲ್ಲ ಗೌರವ, ಆದರ, ಮರ್ಯಾದೆ ಸಿಗತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನೀವು ಹೇಗೆ ಹಂತ ಹಂತವಾಗಿ ನಿಮ್ಮಲ್ಲಿ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ತಾ ಹೋಗ್ತೀರೋ ಅದೇ ರೀತಿ ನೀವು ಈ ಪ್ರಕೃತಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿರ್ಗತಿಕರಿಗಾಗಿರ್ಬೋದು ಯಾವ ರೀತಿ ಗೌರವ, ಆದರ, ಪ್ರೀತಿಯನ್ನು ತೋರಿಸ್ತಾ ಹೋಗ್ತೀರೋ ಅದೇ ನಿಮಗೆ ಮರಳಿ ಮರಳಿ ಒಳ್ಳೆಯ ವ್ಯಕ್ತಿತ್ವದ ಸಾಧನೆಯ ಜೊತೆಗೆ ನಿಮಗೆ ಮರಳಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ, ಮರಿಬೇಡ್ರಿ. ಹಾಗೆ ನೀವು ನಾಳೆ ಬಾಬಾರವರ ಮಂದಿರದಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, 9 ಪ್ರದಕ್ಷಿಣೆಗಳನ್ನು ಹಾಕಬೇಕಾದ್ರೆ ಓಂ ಅನಾಥನಾಥ ದೀನ ಬಂಧು ಸಾಯಿಯೇ ನಮಃ ಅನ್ನುವ ಮಂತ್ರದೊಂದಿಗೆ ಹಾಕಿ, ಖಂಡಿತ ಒಳ್ಳೆಯದಾಗತ್ತೆ.
ಬಾಬಾರವರಿಗೆ
ಹಾಗೆ ನಾವು ಮನೆಯಲ್ಲೇ ತುಳಸಿ ಮತ್ತು ಏಲಕ್ಕಿಯನ್ನು ಬಾಬಾರವರ ಎದುರಿಗೆ ಅರ್ಪಣೆ ಮಾಡಿದ್ವಿ. ಮಾರನೇ ದಿನ ಇದನ್ನು ಏನು ಮಾಡಬೇಕು ಅಂದರೆ, ತುಳಸಿ ಮತ್ತು ಏಲಕ್ಕಿಯನ್ನು ನಿಮ್ಮ ಮನೆ ಎದುರಿಗಿರುವ ತುಳಸಿ ಗಿಡದ ಬಳಿ ಸ್ವಲ್ಪ ಮಣ್ಣನ್ನು ಸಡಿಲ ಮಾಡಿ ಅದರೊಳಗೆ ಹಾಕಿ ಮುಚ್ಚಿಬಿಡಿ ಸ್ನೇಹಿತರೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಸಮಸ್ಯೆ ಎಲ್ಲವನ್ನ ನೀನು ಸಮರ್ಪಣೆ ಮಾಡ್ಕೊಳ್ಳಪ್ಪ ಅಂತ ಹೇಳಿ ಬಾಬಾರವರಲ್ಲಿ ತುಳಸಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಒಳ್ಳೆಯ ಕೆಲಸಗಳಲ್ಲಿ ಅಭಿವೃದ್ಧಿ, ಎಲ್ಲ ಇಚ್ಛೆಗಳ ಈಡೇರಿಕೆಗಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಶುಕ್ರವಾರದ ದಿನ ನೀವು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ಕರ್ಮಗಳ ಉದ್ದೇಶವೇ ಒಳ್ಳೆಯದಾಗಿದೆ ಅಲ್ವಾ? ಹಾಗಾಗಿ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು ನಿಮಗೆ ಅದೇ ರೀತಿ ಸ್ಪಂದಿಸುತ್ತೆ. ಇದನ್ನು ನೀವು ನಾಳೆ ಗುರುವಾರ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಮುಂದಿನ ಗುರುವಾರ ಕೂಡ ಮಾಡ್ಕೊಳ್ಬಹುದು. ನಾಳೆ ವರ್ಷದ ಕೊನೆಯ ಗುರುವಾರ ಆಗಿರೋದ್ರಿಂದ ಖಂಡಿತ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಳೆಯದನ್ನೆಲ್ಲ ಮರ್ತು ಬಿಡ್ರಿ. ಹಳೆಯ ಕಷ್ಟ, ದುಃಖ, ಸಮಸ್ಯೆಗಳಿಗೆ ಪರಿಹಾರವನ್ನು ಯಾಚಿಸಿ ಅವುಗಳನ್ನು ಬಾಬಾರವರಲ್ಲಿ ಸಮರ್ಪಣೆ ಮಾಡಿ. ಹಾಗೆ ಈ ವರ್ಷದಲ್ಲಿ ನಿಮಗೆ ಸಿಕ್ಕ ಸಂತೋಷ ಆಗಿರ್ಬೋದು, ಲಾಭ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇಲ್ಲ ಮಕ್ಕಳ ಭಾಗ್ಯ ಆಗಿರ್ಬೋದು, ಎಲ್ಲದಕ್ಕೂ ಬಾಬಾರವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ, ಹಾಗೆ ಮುಂದೆ ಕೂಡ ಇದೇ ರೀತಿ ನನ್ನ ಜೊತೆಗೆ ನೀವು ಇರಬೇಕು ಅಂತ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಇಷ್ಟನ್ನು ನೀವು ಪಡ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದೀರಾ, ಇದೆಲ್ಲ ನಿಮಗೆ ಸಿಗುತ್ತೆ ಅಂದಮೇಲೆ ಒಂದು ದೃಷ್ಟಿಯಂತೂ ಬಿದ್ದೇ ಬೀಳುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನೀವು ನಾಳೆ ಒಂದು ದೃಷ್ಟಿಯನ್ನು ತಕ್ಕೊಳ್ಬೇಕು ನಿಮ್ಮ ಮನೆಗೆ. ಯಾವ ರೀತಿ ಅಂದರೆ ಒಂದು ಲಿಂಬೆಹಣ್ಣ ತಗೊಳ್ಳಿ, ಬಾಬಾರವರ ಪಾದಗಳಲ್ಲಿಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಯಾವುದೇ ರೀತಿ ಕೆಟ್ಟ ದೃಷ್ಟಿಯಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಯಾವುದೇ ರೀತಿ ದೋಷಗಳಾಗಿರ್ಬೋದು ನಮ್ಮನ್ನು ನಮ್ಮ ಕುಟುಂಬವನ್ನು ಕಾಡಬಾರ್ದು, ಅವೆಲ್ಲವೂ ದೂರವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಾಬಾರವರ ಪಾದಗಳ ಹತ್ರ ಆ ಲಿಂಬೆಹಣ್ಣನ್ನು ಇಟ್ಟು ನಂತರ ರಾತ್ರಿ ನೀವು ಮಲಗಬೇಕಾದ್ರೆ ಒಂದು 10 ಗಂಟೆಗೆ ನೀವು ಮಲಗ್ತೀರಾ ಅಂದರೆ ಒಂದು 5 ನಿಮಿಷಗಳ ಮುಂಚೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನೀವು ಇದನ್ನು ಹೊರಗೆ ತಗೊಂಡೋಗಿ ಆ ಲಿಂಬೆಹಣ್ಣನ್ನು ಮನೆಗೆ 3 ಸಾರಿ ನಿವಾಳಿಸಿ ಅದನ್ನು ಹೊರಗಡೆ ಯಾವುದಾದ್ರೂ ಕಡೆ ಒಂದು ಕಡೆ ಎಸ್ದು ಹಿಂತಿರುಗಿ ನೋಡದೆ ಮನೆ ಒಳಗೆ ಹೋಗಿ ಬಾಗಿಲು ಹಾಕ್ಕೊಂಡು ಕೈಕಾಲು ತೊಳೆದು ಮತ್ತೊಂದು ಸರಿ ಬಾಬಾರವರಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗತ್ತೆ, ಶುಭವಾಗತ್ತೆ, ನಾಳೆಯಿಂದ ನನ್ನ ದಿನ, ನಾಳೆಯಿಂದ ಹೊಸ ಜೀವನ ಶುರುವಾಗತ್ತೆ, ಒಳ್ಳೆಯ ದಾರಿಗಳು ಅವಕಾಶಗಳು ಸಿಗ್ತವೆ, ಎಲ್ಲ ಅಡ್ಡಿ ಆತಂಕಗಳು ದೂರವಾಗ್ತವೆ ಅಂಥೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಾಬಾರವರ ಉದಿಯನ್ನು ಹಣೆಗೆ ಧರಿಸಿ ಆರಾಮಾಗಿ ನೆಮ್ಮದಿಯಾಗಿ ಬಾಬಾರವರ ಸ್ಮರಣೆ ಮಾಡ್ತಾ ಮಲ್ಕೊಳ್ರಿ. ಖಂಡಿತ ಒಳ್ಳೆಯದಾಗತ್ತೆ. ನಾಳೆ ನೀವು ಅಂದ್ಕೊಂಡಂಗೆ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಹೊಸ ತಿರುವು, ನೀವು ಬಯಸಿದ ಇಚ್ಛೆಗಳು ಎಲ್ಲವೂ ಒಂದೊಂದಾಗಿ ಪರಿಪೂರ್ಣಗೊಳ್ಳುವ ದಾರಿ ತೆರೆದುಕೊಳ್ತಾ ಹೋಗುವ ಅನುಭೂತಿ ನಿಮಗೆ ಉಂಟಾಗುತ್ತೆ ಸ್ನೇಹಿತರೆ. ಹಾಗಾದರೆ ನಾವೆಲ್ಲರೂ ಸೇರಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋಣ. ಇವೆಲ್ಲವೂ ನಮ್ಮ ಜೀವನದಲ್ಲಿ ನಮಗೆ ಅನೇಕ ರೀತಿಯ ಬದಲಾವಣೆಯನ್ನು ತರೋದ್ರ ಜೊತೆಗೆ ನಮ್ಮ ವ್ಯಕ್ತಿತ್ವವನ್ನು ಕೂಡ ಒಂದು ಮಹೋನ್ನತ ಸ್ಥಾನಕ್ಕೆ ಒಯ್ದೇ ಒಯ್ತವೆ ಸ್ನೇಹಿತರೆ.
ಹಾಗೆ ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ಹಂತ ಹಂತವಾಗಿ ಏಳಿಗೆ, ಉನ್ನತಿಯ ಕಡೆಗೆ, ಶ್ರೇಯಸ್ಸಿನ ಕಡೆಗೆ ಒಯ್ಯೋದ್ರ ಜೊತೆಗೆ ರಕ್ಷಣೆ ಕೂಡ ನೀಡ್ತವೆ ಸ್ನೇಹಿತರೆ.
ಖಂಡಿತ ಒಳ್ಳೆಯದಾಗತ್ತೆ, ಶುಭವಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.